ಒಕ್ಕಲಿಗರ ಸಮಸ್ಯೆಗಳನ್ನು ಬಗೆಹರಿಸಲು ಹಾಗೂ ಅವರ ಹಿತ ಕಾಪಾಡಿಕೊಳ್ಳಲು ಅಖಿಲ ಕರ್ನಾಟಕ ಒಕ್ಕಲಿಗರ ಒಕ್ಕೂಟ ಮುಂದಾಗಿದೆ ಎಂದು ಒಕ್ಕೂಟದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸಿಆರ್ ರಮೇಶ್ ಹೇಳಿದರು. ಮಳವಳ್ಳಿ ಪಟ್ಟಣದ ಟಿಎಪಿಸಿಎಂಎಸ್ ರೈತ ಸಮುದಾಯ ಭವನದಲ್ಲಿ ಅಖಿಲ ಕರ್ನಾಟಕ ಒಕ್ಕಲಿಗರ ಒಕ್ಕೂಟದ ಅಧ್ಯಕ್ಷ ಶಿವಣ್ಣ ಅವರ ನೇತೃತ್ವದಲ್ಲಿ ನಡೆದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಎಲ್ಲೆಡೆ ಜಾತಿಮಯವಾದ ರಾಜಕೀಯವಾಗಿದ್ದು, ನಮ್ಮ ಒಕ್ಕಲಿಗ ಜನಾಂಗವು ಒಗ್ಗೂಡುವ ಮೂಲಕ ಸಂಘಟನೆ ಆಗಬೇಕಾಗಿದೆ. ನಮ್ಮ ಒಕ್ಕಲಿಗರ ಒಕ್ಕೂಟ ಯಾವುದೇ ಜಾತಿ ಹಾಗೂ ಪಕ್ಷ ವಿರೋಧಿಯಲ್ಲ. ಸಮುದಾಯದ ಹಿತ ಕಾಪಾಡುವುದೇ ಒಕ್ಕೂಟದ ಮೂಲ ಉದ್ದೇಶವಾಗಿದೆ ಎಂದರು. ಒಕ್ಕಲಿಗರ ಸಮುದಾಯದವರು ಯಾವುದೇ ರಾಜಕೀಯ ಪಕ್ಷದಲ್ಲಿ ಇರಲಿ, ಆದರೆ ಒಕ್ಕಲಿಗರಿಗೆ ಅನ್ಯಾಯವಾದಾಗ ಮಾತ್ರ ಎಲ್ಲರೂ ಒಂದಾಗಬೇಕು ಎಂದರು. ಕೆಂಪೇಗೌಡರ ಜಯಂತಿ ವಿಜೃಂಭಣೆಯಿಂದ ಆಚರಿಸಿ. ರಾಜ್ಯ ಸರ್ಕಾರ ನಾಡಪ್ರಭು ಕೆಂಪೇಗೌಡರ ಜಯಂತಿ ಆಚರಣೆ ಮಾಡಲು ಅವಕಾಶ ನೀಡಿ 1 ಲಕ್ಷ ರು ಅನುದಾನವನ್ನು ನೀಡಿ ಜಯಂತಿಗೆ ಅವಕಾಶ ಕಲ್ಪಿಸಿದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇವೆ ಎಂದು ತಿಳಿಸಿದರು. ಇದೇ ವೇಳೆ ಒಕ್ಕೂಟದ ಜಿಲ್ಲಾಧ್ಯಕ್ಷ ಗೋಪಾಲ್ ಮಾತನಾಡಿ, ಸಂಘಟನೆ ಮಾತನಾಡುವುದು ಕಷ್ಟದ ಕೆಲಸ, ನಾವೆಲ್ಲರೂ ಒಟ್ಟಾಗಿ ಸಂಘಟನೆ ಮಾಡೋಣ ಎಂದರು. ಇದೇ ವೇಳೆ ತಾಲೂಕು ಪದಾಧಿಕಾರಿಗಳಿಗೆ ಜಿಲ್ಲಾಧ್ಯಕ್ಷ ಗೋಪಾಲ್ ಅವರು ನೇಮಕಾತಿ ಪತ್ರ ವಿತರಿಸಿದರು. ಕಾರ್ಯಕ್ರಮದಲ್ಲಿ ಅಖಿಲ ಕರ್ನಾಟಕ ಒಕ್ಕಲಿಗರ ಒಕ್ಕೂಟದ ಜಿಲ್ಲಾಧ್ಯಕ್ಷ ಗೋಪಾಲ್, ಒಕ್ಕಲಿಗರ ಒಕ್ಕೂಟದ ತಾಲೂಕು ಅಧ್ಯಕ್ಷ ಶಿವಣ್ಣ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸಿಆರ್ ರಮೇಶ್, ಜಿಲ್ಲಾ ಪತ್ರಿಕಾ ಕಾರ್ಯದರ್ಶಿ ಎನ್ ಕೃಷ್ಣೇಗೌಡ, ಒಕ್ಕೂಟದ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಕೆ ಲೀಲಾವತಿ, ಮಂಡ್ಯ ತಾಲೂಕು ಮಹಿಳಾ ಅಧ್ಯಕ್ಷೆ ಶಿವಳ್ಳಿ ಗಾಯತ್ರಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆರೆಗೋಡು ಶೋಭಾ, ಜಿಲ್ಲಾ ಪದಾಧಿಕಾರಿಗಳಾದ ಮಮತಾ, ಶಾಂತಮ್ಮ, ಮಳವಳ್ಳಿ ಪದಾಧಿಕಾರಿಗಳಾದ ಕಲ್ಲೇಶ್, ಮಾದೇಗೌಡ ಸೇರಿದಂತೆ ಹಲವರು ಇದ್ದರು.
ಯಾರು ಕೆಲವು ವರ್ಗದವರು ನಾವು ತುಳಿತಕ್ಕೆ ಒಳಗಾದವರು ಅಂತೇಳಿ ಎಲ್ಲ ಸವಲತ್ತನ್ನು ಅವ್ರು ಪಡಿತಾ ಇದ್ದಾರೆ. ಆದರೆ ನಾವು ಒಕ್ಕಲಿಗರಾಗಿ ಹುಟ್ಟಿರೋದೇ ಮೊದಲು ತಪ್ಪಾಗಿದೆ. ನಾವು ಯಾವ ಸವಲತ್ತು ಪಡೆಯೋಕ್ಕಾಗ್ತಾ ಇಲ್ಲ. ಕಾರಣ ಏನು ಗೊತ್ತೇ? ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಎಲ್ಲಿಯವರೆಗೆ ಒಕ್ಕಲಿಗರು ಒಗ್ಗಟ್ಟಾಗಲ್ವೋ ಅಲ್ಲಿವರೆಗೆ ಯಾವುದೇ ಸವಲತ್ತನ್ನು ಪಡೆಯೋಕ್ಕಾಗಲ್ಲ, ನಾವು ಹೋರಾಟವನ್ನು ಮಾಡೋಕ್ಕಾಗಲ್ಲ. ಇನ್ನು ಮುಂದೆ ಆದ್ರೂ ನಮ್ಮ ಹಕ್ಕಿಗಾಗಿ, ನಮ್ಮ ಜನಾಂಗದ ಉಳಿವಿಗಾಗಿ, ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಎಲ್ಲರೂ ಒಗ್ಗಟ್ಟಾಗುವ ಸ್ಥಿತಿ ನಿರ್ಮಾಣ ಆಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ತುಂಬು ಹೃದಯದಿಂದ ಈ ತಾಲೂಕು ಘಟಕವನ್ನು ಉದ್ಘಾಟಿಸಿ ಪದಾಧಿಕಾರಿಗಳ ಆಯ್ಕೆಯನ್ನು ಮಾಡಲು ಅವಕಾಶ ಮಾಡಿಕೊಟ್ಟಿದ್ದೀರಾ. ಇನ್ನು ಮುಂದೆ ನಮ್ಮ ಜನಾಂಗದ ಯಾವುದೇ ಹೋರಾಟ ಆಗಲಿ, ನಾವು ನೀವೆಲ್ಲ ಸೇರಿ ಒಗ್ಗಟ್ಟಿನಿಂದ ಹೋರಾಟ ಮಾಡೋಣ. ಈಗಾಗಲೇ ನಮ್ಮ ಸಂಘಟನೆ 5 ವರ್ಷಗಳಾಗಿದೆ ಪ್ರಾರಂಭವಾಗಿ. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ನಾವು ಪ್ರವಾಸವನ್ನು ಮಾಡಿದ್ದೀವಿ.
ಬೆಂಗಳೂರು ನೆಲಮಂಗಲದಲ್ಲಿ ಕೇಂದ್ರ ಕಚೇರಿ ಇದೆ. ತಾವೆಲ್ಲ ಸೇರಿ ಒಂದು ಕಾರ್ಯಕ್ರಮವನ್ನು ಮಾಡಿದರೆ ರಾಜ್ಯ ಸಮಿತಿಯವರು, ಅಧ್ಯಕ್ಷರು ಸೇರಿದಂಗೆ ಎಲ್ಲವನ್ನು ಇಲ್ಲಿ ಕರೆತರುವ ಪ್ರಯತ್ನವನ್ನು ನಾನು ಮಾಡ್ತೀನಿ. ಆ ನಿಟ್ಟಿನಲ್ಲಿ ತಾವು ಈಗಾಗಲೇ ಜಿಲ್ಲಾಧ್ಯಕ್ಷ ನೇಮಕ ಮಾಡಿದ್ದೀವಿ, ನಿವೃತ್ತ ಅಧಿಕಾರಿಯಾಗಿದ್ದಾರೆ. ತಮ್ಮದೇನಾದ್ರು ಪ್ರಾಬ್ಲಮ್ ಇದ್ದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಮುಖಾಂತರ ತಾವು ಕೆಲವು ಸಲಹೆಗಳನ್ನು ಪಡೀರಿ. ನನ್ನ ಜನಕ್ಕೆ ಯಾರಿಗೇ ಆಗಿರಲಿ, ಅವ್ರು ಯಾವುದೇ ಪಕ್ಷದವರಾಗಲಿ, ಏನಾದ್ರು ನೋವಾಗಿದೆ ಅಂದರೆ ನಮ್ಮ ಜನಾಂಗಕ್ಕೆ ತಾವೆಲ್ಲರೂ ಒಗ್ಗಟ್ಟಿಂದ ಹೋರಾಟ ಮಾಡಿ. ನಾನು ಹೇಳ್ದೆ ಮೊದಲೇ ಹೇಳ್ದಾಗೆ, ರಾಜಕಾರಣ ಬಂದಾಗ ನಾವೊಂದು ಪಕ್ಷ, ನೀವೊಂದು ಪಕ್ಷ ಎಲ್ಲ ಇರೋಣ. ಆದರೆ ನಮ್ಮ ಜನಾಂಗದ ಪರವಾಗಿ ತಾವು ಒಗ್ಗಟ್ಟಾಗಿ ಇವತ್ತು ನೂತನ ಪದಾಧಿಕಾರಿಗಳಿಗೆ ಏನು ಪದಗ್ರಹಣವನ್ನು ಮಾಡಿ ಅವ್ರಿಗೆ ಆದೇಶ ಪತ್ರವನ್ನು ನೀಡ್ತಾ ಇದ್ದೀವಿ. ತಾವೆಲ್ಲರೂ ಮುಂದಿನ ದಿನಗಳಲ್ಲಿ ಮಳವಳ್ಳಿಯಲ್ಲಿ, ಹೌದು ನನ್ನ ಜನಾಂಗ ಕಡಿಮೆ ಇದೆ, ಒಕ್ಕಲಿಗ ಜನಾಂಗ, ಆದರೆ ನಿಮ್ಮ ಮುಖಾಂತರ ಏನು ಜನಾಂಗ ಇದ್ದೀವಿ ಆ ಜನಾಂಗವನ್ನು ನಾವು ಮೇಲ್ತರೋದಕ್ಕೆ ನಾವು ನೀವೆಲ್ಲ ಸೇರಿ ಒಗ್ಗಟ್ಟಿಂದ ಮಾಡೋಣ ಅಂಥೇಳಿ ನಿಮ್ಮೆಲ್ಲರಿಗೂ ಶುಭವಾಗಲಿ ಮುಂದಿನ ದಿನಗಳಲ್ಲಿ. ಆಮೇಲೆ ಏನಿವತ್ತು ಕೆಂಪೇಗೌಡ ಜಯಂತಿಯನ್ನು ನಾನು ಮೊದಲಿಗಾಗಿ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಮ್ಮ ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಹಿಂದಿನ ವರ್ಷದಿಂದ ಕೆಂಪೇಗೌಡ ಜಯಂತಿಗೆ ಜಿಲ್ಲೆಯಲ್ಲಿ ಆಚರಣೆ ಮಾಡೋದಕ್ಕೆ 1-1 ಲಕ್ಷ ರೂಪಾಯಿ, ತಾಲೂಕಿನಲ್ಲಿ ಆಚರಣೆ ಮಾಡೋದಕ್ಕೆ 1 ಲಕ್ಷ ರೂಪಾಯಿಯನ್ನು ಕೊಟ್ಟರು. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ಫಸ್ಟು ನಾನು ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ.
ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಈ ಸಂಘಟನೆ ನಾವು ಹೇಳ್ದಷ್ಟು ಸುಲಭ ಆಗಲ್ಲ, ನಾವು ಹೇಳ್ದಷ್ಟು ಆಗಲ್ಲ. ಅದಕ್ಕೆ ಅಡೆತಡೆಗಳು ಕೂಡ ಬಂದು ಇರ್ತವೆ. ಅದನ್ನೆಲ್ಲ ದಾಟಿ ನಾವು ಮುಂದೋಗ್ಬೇಕಾಗುತ್ತೆ. ಅದೆಷ್ಟೇ ಅಡೆತಡೆಗಳು ಬಂದರೂ ಕೂಡ ಅದನ್ನು ನಾವು ಸಹಿಸ್ಕೊಂಡು ಹೋಗೋಣ. ಏನು ಈ ಸಂಘಟನೆ ಅನ್ನೋದನ್ನು ಯಶಸ್ವಿಗೊಳಿಸೋಣ. ಯಾಕೆಂದರೆ ತುಳಿತಕ್ಕೊಳಗಾದವರು ಧ್ವನಿ ಎತ್ತಿಲ್ಲ ಅಂತಂದರೆ ಯಾರೂ ಕೂಡ ನಮ್ಮ ಬಗ್ಗೆ ಗಮನ ಹರಿಸಲ್ಲ. ಎಲ್ಲಿ ಎಲ್ಲಿ ನಾವು ಅಲ್ಪಸಂಖ್ಯಾತರಾಗಿದ್ದೀವೋ ಅಲ್ಲಿ ನಮ್ಮ ಅಸ್ತಿತ್ವವನ್ನು ತೋರ್ಪಡಿಸ್ಕೊಳ್ಬೇಕಾಗ್ತದೆ, ಅನಿವಾರ್ಯ ಕೂಡ ಆಗುತ್ತದು. ಸೊ ಹಾಗಾಗಿ ನಿಮಗೆ ಯಾವುದೇ ರೀತಿಯ ತೊಂದರೆಗಳಾಗಲಿ, ಯಾವುದೇ ಸಣ್ಣ ಪುಟ್ಟಗಳಾಗಲಿ ನಮ್ಮ ಗಮನಕ್ಕೆ ತನ್ನಿ, ನಮ್ಮ ಸಂಘಟನೆ ಗಮನಕ್ಕೆ ತನ್ನಿ. ಆ ಮುಂದೆ ನಾವು ನಿಂತು ಅದ್ರ ಬಗ್ಗೆ ಏನು ಕಾರ್ಯಕ್ರಮಗಳನ್ನ ಮಾಡಬೇಕೋ ಅಥವಾ ಅವ್ರಿಗೆ ಅನ್ಯಾಯದವರಿಗೆ, ತುಳಿತಕ್ಕೊಳಗಾದವರಿಗೆ ಏನು ನ್ಯಾಯ ಕೊಡಿಸ್ಬೇಕೋ ಆ ನಿಟ್ಟಿನಲ್ಲಿ ಕೂಡ ನಾವು ಮಾಡೋಣ. ಈಗಾಗಲೇ ನಮ್ಮ ರಮೇಶ್ ಸರ್ ಈಗ ಹೇಳ್ತಾ ಇದ್ರು, ಕೆಲವು ಇವರು ಮುಂದೆ ಬರಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಅಂತ. ಬೇಡ, ನೀವು ಯಾವುದೇ ಕಾರಣಕ್ಕೂ ಯಾವುದೇ ಅಧಿಕಾರಿಗಳ ಮಟ್ಟದಲ್ಲಾಗಲಿ ಅಥವಾ ಸಾರ್ವಜನಿಕ ಮಟ್ಟದಲ್ಲಾಗಲಿ ನಿಮ್ಗೆ ಏನು ಬೇಕೋ ಆ ನಿಟ್ಟಿನಲ್ಲಿ ಕೂಡ ನೀವು ನಮಗೆ ಮೆಮೊರಂಡಮ್ ಕೊಟ್ಟರೆ ಆ ಸಂಬಂಧ ನಾವು ಹೋಗಿ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮಾತಾಡಿ ಅದೇನು ಕಾರ್ಯಗಳಿರ್ಬೇಕು ಅದ್ರ ಕೂಡ ನಾವು ನಿಟ್ಟಿನಲ್ಲಿ ಮಾಡಬೇಕು ಅಂತ ಒಂದು ಕಾರ್ಯಕ್ರಮ ಕೂಡ ಅದೆಲ್ಲ ರೂಪಿಸ್ಕೊಂಡಿದ್ದೀವಿ. ಆ ಮುಂದಿನ ದಿನಗಳಲ್ಲಿ ಅದು ಕೂಡ ಈ ಒಂದು ಕಾರ್ಯಗತ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಇಲ್ಲಿ ಪ್ರಥಮ ಹೆಜ್ಜೆಯಾಗಿ ಇಲ್ಲಿ ಬಂದಿದ್ದೀವಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಮಹಿಳಾ ಘಟಕದ ಅಧ್ಯಕ್ಷರನ್ನು ಕೂಡ ನೇಮಕ ಮಾಡಿದ್ದಾರೆ ಈಗಾಗಲೇ. ಅವರು ಅನಿವಾರ್ಯ ಕಾರಣಗಳಿಂದ ಬಂದಿಲ್ಲ ಅನಿಸುತ್ತೆ. ಅವ್ರು ಮುಂದೆ ಆಗಲಿ, ನಾವು ಇದ್ದೀವಿ, ನಾವು ಕೂಡ ಇದ್ದೀವಿ.
ಅಂತ ತೋರಿಸ್ಕೊಡ್ಬೇಕಾಗಿತ್ತು ನಾವು. ಹಾಗಾಗಿ ದಯವಿಟ್ಟು ನಾನು ಮತ್ತೊಮ್ಮೆ ಹೇಳ್ತೀನಿ, ಈ ಸಂಘಟನೆಗೆ ಬಂದಾಗಲೇ ಅದ್ರ ಗೊತ್ತಾಗುತ್ತೆ. ಇದರಲ್ಲಿ ಯಾರೂ TA DA ಕೊಡಲ್ಲ, ತಮ್ಮ ಸ್ವಂತ
ಪಕ್ಷಭೇದ ಮರೆತು ಈ ನಾಡನ್ನು ಕಟ್ಟಿದಂಥ ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗ ನಾಯಕನಿಗೆ ನಾವೆಲ್ಲರೂ ಅದ್ಧೂರಿಯಾಗಿ ಆಚರಣೆ ಮಾಡುವ ಮೂಲಕ, ಅವತ್ತು ಬರೀ ಆಚರಣೆ ಮಾಡಿದ್ರೆ ಸಾಲದು, ಅವರ ಆದರ್ಶಗಳನ್ನ ಮೈಗೂಡಿಸ್ಕೊಂಡು ಜನಾಂಗದ ಪರವಾಗಿ ನಾವು ನೀವೆಲ್ಲ ಹೋರಾಟ ಮಾಡೋಣ ಅಂತ ಮತ್ತೊಮ್ಮೆ ಹೇಳ್ತಾ, ನಾನು ಮಾತನಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಒಕ್ಕಲಿಗ.
ಮಾಡೋಕ್ಕಾಗಲ್ಲ. ಏನು ಅಭಿಮಾನ ಏನು ಹೇಳ್ತೀವಿ, ಆ ಅಭಿಮಾನ ಮುಖ್ಯ ಆಗುತ್ತೆ. ಅಭಿಮಾನದಿಂದ ಬನ್ನಿ, ಮುಂದೊಂದು ದಿನ ಅದೊಂದು ಒಳ್ಳೆಯ ಒಂದು ಹಂತಕ್ಕೆ ತಗೊಂಡೋಗೋಣ ಅಂತ ಹೇಳ್ತಾ ಇಲ್ಲಿ ಬಂದಿರೋ ಎಲ್ಲರಿಗೂ ಕೂಡ ವಂದಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ
ಅಂತ ಗಾಯತ್ರಿ ಕಾರ್ಯದರ್ಶಿಗಳಾದ ಮಿತ್ರ ಎನ್ ಕೃಷ್ಣ ಅವರು ಉಪಸ್ಥಿತಿದ್ದಾರೆ. ಪ್ರಧಾನ ಕಾರ್ಯದರ್ಶಿ ಆದಂಥ ಶ್ರೀಮತಿ ಶೋಭಾರವರು ಉಪಸ್ಥಿತರಿದ್ದಾರೆ. ಜೊತೆಗೆ ಅಲ್ಲೇ ಬಿಡುವು ಮಾಡಿಕೊಂಡು ಪಾಲ್ಗೊಂಡಿದ್ದೀರಾ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ.